ವಿಶೇಷವಾಗಿ ಬರುವಂತಹ ಏನು ನಮ್ಮ ಶಿಕ್ಷಕರ ಹಾಗೂ ಪದವೀಧರ ಕ್ಷೇತ್ರದ ಚುನಾವಣೆ ಹಿನ್ನೆಲೆಯಲ್ಲಿ ಕೆಪಿಸಿಸಿ ವತಿಯಿಂದ ವೀಕ್ಷಕರಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ. ಆ ಹಿನ್ನೆಲೆ ಇವತ್ತು ಸಭೆ ಕೂಡ ಕರೆದಿದ್ದೀವಿ. ಈ ಸಭೆಯಲ್ಲಿ ಕೂಡ ಚರ್ಚೆ ಮಾಡ್ತೀವಿ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಬರುವಂತಹ ಏನು 6 ಕ್ಷೇತ್ರಗಳಲ್ಲಿ, 3 ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ, 3 ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 6 ಕ್ಷೇತ್ರಗಳಲ್ಲಿ ನಾವು ಗೆಲ್ತೀವಿ ಅಂತ ವಿಶ್ವಾಸವನ್ನು ವ್ಯಕ್ತಪಡ್ತಾ ಇದ್ದೇನೆ. BJPಯಿಂದ ಶಿಕ್ಷಕರು ಮತ್ತು ಪದವಿ ಭ್ರಮನಿರಸರಾಗಿದ್ದಾರೆ. ಈಗಾಗಲೇ ಬೆಂಗಳೂರು ನಡೆದಂತಹ ಏನು ಬೈ ಎಲೆಕ್ಷನಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳ ಪುಟ್ಟಣ್ಣವರು ಗೆದ್ದಿದ್ದಾರೆ. ಅದೇ ರೀತಿ ನಮ್ಮ ಈ ಭಾಗದ ಅಭ್ಯರ್ಥಿಗಳಾದ ಆಯನೂರು ಮಂಜುನಾಥ್ರವರು ಹಾಗೂ ಕೆಕೆ. ಮಂಜುನಾಥ್ ನಮ್ಮ ಶಿಕ್ಷಕ ಕ್ಷೇತ್ರದ ಅಭ್ಯರ್ಥಿಗಳು ಇಬ್ಬರು ಕೂಡ ಗೆಲ್ತಾರಂತ ವಿಶ್ವಾಸ ವ್ಯಕ್ತಪಡಿಸ್ತಾರೆ. ಯಾಕಂತ ಹೇಳಿದ್ರೆ ಮಂಜುನಾಥ್ ಅವರು ಹೋದ ಚುನಾವಣೆಯಲ್ಲಿ ಬಹಳ ಕಡಿಮೆ ಮತಗಳಿಂದ ಸೋತಿದ್ರು. ಅದೇ ಆಯನೂರು ಮಂಜುನಾಥ್ ಅವರು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಪಕ್ಷ ಸೇರಿ ಮಾಡಿದ್ದಾರೆ. ಈಗ ಜನ ವಿಶೇಷವಾಗಿ ಯುವಕರು ಹಾಗೂ ಶಿಕ್ಷಕರು BJPಯಿಂದ ನೊಂದಿದ್ದಾರೆ. ಅವರಿಗೊಂದು ವಿಶ್ವಾಸ ಬಂದಿದೆ ಅಂತ ಹೇಳಿದ್ರೆ ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ. ಯುವಕರಿಗೆ ಈಗಾಗಲೇ ನಾವು ಕಾರ್ಯಕ್ರಮ ಕೂಡ ಕೊಡ್ತಾ ಇದ್ದೀವಿ. ಯುವಕರಿಗೆ ಏನು ನಮ್ಮ ಯುವ ನಿಧಿ ಕಾರ್ಯಕ್ರಮ ಮೂಲಕ ಯುವಕರಿಗೆ ಕೂಡ ನಾವು ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಶಿಕ್ಷಕ ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಮಾಡುವಂತಹ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಆ ಹಿನ್ನೆಲೆ 6ಕ್ಕೆ 6 ಕ್ಷೇತ್ರಗಳಲ್ಲಿ ನಾವು ಗೆದ್ದು ಮುಂದಿನ ಕೌನ್ಸಿಲಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಸಿಗತ್ತೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ನಮ್ಮ ಸರ್ಕಾರ ಬಂದು ಒಂದು ವರ್ಷ ಆಗಿದೆ. ಕಳೆದ ಒಂದು ವರ್ಷದಲ್ಲಿ ಏನು 5 ಗ್ಯಾರಂಟಿಗಳನ್ನ ಏನು ಘೋಷಣೆ ಮಾಡಿದ್ವಿ, 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಇದು ನಮ್ಮ ಸಂಕಲ್ಪ. ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದು ವರ್ಷದಲ್ಲಿ ಇಡೀ ರಾಜ್ಯದ ಹಾಗೂ ಎಲ್ಲ ಸಮಾಜ ವರ್ಗದ ಜನರಿಗೆ ಕಾರ್ಯಕ್ರಮವನ್ನು ಕೊಟ್ಟು ಅವರ ಅಭಿವೃದ್ಧಿಗೆ ಕೆಲಸ ನಾವು ಮಾಡ್ತಾ ಇದ್ದೀವಿ. 5 ಗ್ಯಾರಂಟಿಗಳು ಈ ದೇಶದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ. ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಕೂಡ ನಾವು ಪ್ರಚಾರ ಕೊಟ್ಟಿದ್ದೀವಿ. ಈ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಕನಿಷ್ಠ 20 ಸೀಟ್ ನಾವು ಗೆಲ್ತೀವಿ. ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀನಿ. ಜನ 10 ವರ್ಷ BJP ಸರ್ಕಾರ ನೋಡಿದ್ದಾರೆ. 10 ವರ್ಷ ಬರೀ ಸುಳ್ಳು ಹೇಳ್ಕೊಂಡು ಜನರನ್ನ ಮೋಸ ಮಾಡಿದ್ದಾರೆ. ಈಗಾಗಲೇ ಕೊನೆ 2 ಹಂತ ಚುನಾವಣೆ ಆಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಯಾವ ರೀತಿ ಇಡೀ ದೇಶದಲ್ಲಿ ಒಂದು ಬದಲಾವಣೆ ಗಾಳಿ ಇಂಡಿಯಾ ಮೈತ್ರಿಕೂಟದ ಪರವಾಗಿ ನಡೀತಾ ಇದೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು, ವಿಶೇಷವಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಅಭಿವೃದ್ಧಿಯನ್ನು ಬಿಟ್ಟು ಸಮಾಜದಲ್ಲಿ ಅಂತ ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ಚುನಾವಣೆ ಮಾಡ್ತಾ ಇದ್ದಾರೆ. ಜನರಲ್ಲಿ ಭೇದ ಬರೋ ರೀತಿಯಲ್ಲಿ ಭಾಷಣ ಮಾಡ್ತಾರೆ. ಅವ್ರಿಗೆ ಅಷ್ಟೇ ವಿಶ್ವಾಸ ಇರ್ತಾ ಇದ್ದಾರೆ. 10 ವರ್ಷ ನಾವು ಜನರ ಕೆಲಸ ಮಾಡಿದ್ದನ್ನು ಮಾತನ್ನು ಹೇಳಿದ್ರು. ಆ ಅಭಿವೃದ್ಧಿ ಮೇಲೆ ಅವ್ರು ವೋಟ್ ಕೇಳಬೇಕು. ಅದೇ ಅಭಿವೃದ್ಧಿ ಬಿಟ್ಟು ಕಳೆದ ಮೂರನೇ ಹಂತದ ನಂತರ ಅವ್ರಿಗೇನು ಮಾಹಿತಿ ಸಿಕ್ಕಿದೆ, ನಾವು ಸೋಲ್ತೀವಿ ಅಂತ, ಅದರಿಂದ ಅದನ್ನು ಸಂಪೂರ್ಣವಾಗಿ ಅವರ ಭಾಷಣವನ್ನು ಬದಲಾವಣೆ ಮಾಡಿ ಸಮಾಜ ಹೊಡೆಯುವಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ. ಇವತ್ತು ಜನರ ಅರ್ಥ ಮಾಡ್ಕೊಳ್ತಾರೆ. ದೇಶದಲ್ಲಿ ಅಭಿವೃದ್ಧಿ, ಶಾಂತಿ, ನೆಮ್ಮದಿ ಹಾಗೂ ಆಗಬೇಕಾದ್ರೆ ಅದು ಕಾಂಗ್ರೆಸ್ ನೇತೃತ್ವ ಸರ್ಕಾರ ಕೇಂದ್ರದಲ್ಲಿ ಬರಬೇಕಂತ ಜನ ಇವತ್ತು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಜನ ಇವತ್ತು ಸನ್ಮಾನ್ಯ ಮನಮೋಹನ್ ಸಿಂಗ್ ಸರ್ಕಾರದ ಸಾಧನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಆ 10 ವರ್ಷ ಹಾಗೂ BJP 10 ವರ್ಷ ಇದ್ರ ಬಗ್ಗೆ ತುಲನೆ ಮಾಡ್ತಾ ಇದ್ದಾರೆ. ಅದರಿಂದ BJP ಸರ್ಕಾರದಿಂದ ಜನ ಭ್ರಮನಿಸ್ತರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಕೇಂದ್ರದಲ್ಲಿ ನಮ್ಮ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ. ಕಳೆದ 6 ತಿಂಗಳಲ್ಲಿ ನಾವು ನಮ್ಮ ಕ್ಯಾಂಡಿಡೇಟ್ಗಳನ್ನ ಘೋಷಣೆ ಮಾಡಿದ್ವಿ ಈ ಕ್ಷೇತ್ರವನ್ನು ಬಿಟ್ಟು. ಸೊ ಈ ಕ್ಷೇತ್ರದಲ್ಲೂ ಕೂಡ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಭಂಡಾರಿ ಇರ್ಬೋದು, ಎಲ್ಲ ಶಾಸಕರು ರಮಾನಾಥ್ ರೈ, ವಿನಯ್ ಕುಮಾರ್ ಸೊರಕೆ ಇರ್ಬೋದು, ಇಲ್ಲಿ ನಮ್ಮ ಹರೀಶ್ ಅವರು ಇರ್ಬೋದು, ನಮ್ಮ ಎಲ್ಲ ಅಭ್ಯರ್ಥಿಗಳು ಅಶೋಕ್ ರೈ ಇರ್ಬೋದು. ಸೊ ಎಲ್ಲ ನಮ್ಮ ಪಕ್ಷದ ಎಲ್ಲ ಅಭ್ಯರ್ಥಿಗಳು, ಕ್ಯಾಂಡಿಡೇಟ್ಸ್ ಎಲ್ಲ ಏನು ಉಸ್ತುವಾರಿಗಳು ಹಾಕಿದ್ದಾರೆ KPCCಯಿಂದ, ಅವರೆಲ್ಲ ಕೂಡ ನಿರಂತರವಾಗಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮಧ್ಯಾಹ್ನ ಮೇಲೆ 3 ಗಂಟೆಗೆ ಉಡುಪಿ ಕಾರ್ಯಕ್ರಮ ಕೂಡ ಇಟ್ಟಿದ್ದೀನಿ. ಒಟ್ಟಾರೆ ಈ 6 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಗೆಲುವು ಖಚಿತ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಲೋಕಸಭಾ ಚುನಾವಣೆ ನೀವು ರಾಹುಲ್ ಪ್ರಧಾನಿ ಆಗ್ಬೋದು ಅಂತ ಹೇಳ್ತಾ ಇದ್ದೀರಿ.
ಹೌದಾ? ಅದು
ಒಂದು ಕಡೆ ಖರ್ಗೆ ಅವರ ಹೆಸರು ಕೂಡ ಕೇಳಿ ಬರ್ತದೆ, ಅದು ಯಾಕೆ ರಾಹುಲ್ ಅಂತ ಹೇಳ್ತಾರೆ?
ನಾವು ಅಂತಿಮವಾಗಿ ತೀರ್ಮಾನ ನಮ್ಮ ಮೈತ್ರಿಕೂಟ ತೀರ್ಮಾನ ಮಾಡ್ತಾರೆ. ಆದರೆ ನಮ್ಮ ಭಾವನೆ, ವಿಶೇಷವಾಗಿ ಯುವಕರ ಭಾವನೆ, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಬೇಕಂತ ಭಾವನೆ, ಅದನ್ನು ನಾವು ವ್ಯಕ್ತಪಡಿಸಿದ್ವಿ.
ಖರ್ಗೆ ಯಾಕೆ ಬೇಡ ಅಂತ?
ಖರ್ಗೆ ಬೇಡ ಅಂತ ಯಾರು ಹೇಳೂ ಇಲ್ಲ.
ಈಗ ಈ ಹರೀಶ್ ಪೂಂಜಾ ಪ್ರಕರಣದಲ್ಲಿ ಈ ನಾನ್ ಬೇಲೇಬಲ್ ಇದು ಸೆಕ್ಷನ್ ಹಾಕಲಾಗಿದೆ, ಅದು CM ಕೂಡ ನಾನ್ ಬೇಲೇಬಲ್ ಅಂತ ಹೇಳಿದ್ದಾರೆ. ಹೀಗಿರುವಾಗ ಅದು ಬಂಧನಕ್ಕೆ ಯಾಕೆ ಇನ್ನು ಡಿಲೇ ಆಗ್ತಾ ಇದೆ ಮಾಡ್ತಾ ಇಲ್ಲ?
ಈಗ ನನಗೇನು ಮಾಹಿತಿ ಸಿಕ್ಕಿದ್ದರಿಂದ ಬಹುಶಃ ಹೋಮ್ ಮಿನಿಸ್ಟರ್ ಕೂಡ ಅದಕ್ಕೆ ಸ್ಟೇಟ್ಮೆಂಟ್ ಮಾಡಿರ್ಬೋದು ನಿನ್ನೆ. ಬಹುಶಃ ಹೋಮ್ ಮಿನಿಸ್ಟರ್ ಡಾಕ್ಟರ್ ಪರಮೇಶ್ವರ್ ಹೇಳಿಕೆ ಕೊಟ್ಟಿರ್ಬೋದು ನಿನ್ನೆ. ಅದರಿಂದ ಅದನ್ನು ಅವರು ಗಮನಿಸಿ ಅದಕ್ಕೆ ಉತ್ತರ ಕೊಡ್ತಾರೆ.
ಈಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಹೀಗಾಗಿ ಗೃಹ ಸಚಿವರು ಒತ್ತಾಯ ಮಾಡ್ತಿದ್ದಾರೆ. ಅಂದರೆ ಇತ್ತೀಚೆಗೆ ಆಗಿರ್ತಕ್ಕಂಥ ಹತ್ಯೆಗಳು, ನಿನ್ನೆ ಉಡುಪಿಯಲ್ಲಿ ಆಗಿರ್ತಕ್ಕಂಥ ಗ್ಯಾಂಗ್ ವಾರ್ ಇರ್ಬೋದು, ಈ ರೀತಿಯ ಘಟನೆಗಳೆಲ್ಲ ರಾಜ್ಯದಲ್ಲಿ ಸುರಕ್ಷತೆ ಇಲ್ಲ ಅಂತ ಹೇಳಿ.
ಈಗಾಗಲೇ ನಮ್ಮ ಸರ್ಕಾರ ಕಾನೂನು ಸುವ್ಯವಸ್ಥೆ ಏನೆಲ್ಲ ಮಾಡಬೇಕು ಅದೆಲ್ಲ ನಾವು ಮಾಡಿದ್ದೀವಿ. ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ತಗೊಳ್ತಾ ಇದ್ದೀವಿ. ಕೆಲವು ಘಟನೆಗಳಾಗಿದೆ, ಕೂಡಲೇ ತನಿಖೆಗಳಾಗ್ತಾ ಇದೆ, ಅರೆಸ್ಟ್ಗಳಾಗ್ತಾ ಇದೆ. ಯಾವ ರೀತಿ ಕಾನೂನು ರೀತಿ ಏನೆಲ್ಲ ಕೆಲಸ ಮಾಡಬೇಕು ಆ ಕೆಲಸ ನಾವು ನಮ್ಮ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಎರಡನೇ ಬಾರಿ ಹೇಳ್ತೀನಿ, ನಾನು ಮಾಡ್ತಾಯಿದ್ದೀವಿ. ನಾವು
ಈಗ ಪರಿಷತ್ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಈ ಕಾಂಗ್ರೆಸ್ನ SV Dinesh ಅವರು ಈ ನಿಮ್ಮ ಅಭ್ಯರ್ಥಿಯ ಮೇಲೆ ಹೋದಲ್ಲೆಲ್ಲ ಅವರು ಪಕ್ಷಾಂತರಿ ಆ ಥರ ಈ ಥರ ಎಲ್ಲ ಇದು ಮಾಡ್ತಾ ಇದ್ದಾರೆ.
ಅದು ಮುಂಚೆ
ಆದರೆ ಅವರು ಪಕ್ಷದ ಮೇಲೆ ಅವರಿಗೆ ಇದಿಲ್ಲ ಅಂತ, ಪಕ್ಷಾಂತರಿಯ ಮೇಲೆ ಮಾತ್ರ ಹೋರಾಟ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರ ಮೇಲೆ ಕ್ರಮ ಏನಾದರೂ ಆಗ್ತದಾ ಅಂತ.
ಈಗಾಗಲೇ ನಮ್ಮ
ಈಗ ರಘುಪತಿ ಭಟ್ರ ಮೇಲೆ ಬಿಜೆಪಿ ಅವರು ಕ್ರಮ ತಗೊಂಡಿದ್ದಾರೆ.
ಇವರು ಆಗಿದೆ.
ಆಗಿದೆ, ಎಲೆಕ್ಷನ್
ಸಸ್ಪೆಂಡ್.
ಆ್ಯಕ್ಷನ್ ಆಗಿದೆ ಅಂತ ಆಗಿದೆ.
ಸಸ್ಪೆಂಡೆಡ್.
ಇದು ನಿಮ್ಮ ಗ್ಯಾರಂಟಿ ಜೊತೆಗೆ ನೀವು ಈ ಹಳೆ ಪಿಂಚಣಿ ಕಾಂಗ್ರೆಸ್ ಭರವಸೆ ಕೊಟ್ಟಿತ್ತು ಎಲೆಕ್ಷನ್ ಮುಂಚೆ, ವಿಧಾನಸಭೆ ಎಲೆಕ್ಷನ್ ಮುಂಚೆ, ಅದಿನ್ನೂ ಕೂಡ ನೀವು ಜಾರಿ ಮಾಡಲಿಲ್ಲ.
ಹಾಂ,
ಇದು ನಿಮಗೆ ಶಿಕ್ಷಕರ, ಎಸ್ಪೆಷಲಿ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಇದು ಕೂಡ ಒಂದು ಪ್ರಮುಖ ವಿಚಾರ ಅಂತ.
ಈ ವಿಚಾರವಾಗಿ ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿದೆ. ಅದಾದಮೇಲೆ ಮುಂದಿನ ಏನು ಬಜೆಟ್ ಇದೆ, ಆ ಬಜೆಟಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಾ ಇದ್ದೀವಿ. ಅದು ಚಾಲನೆಯಲ್ಲಿದೆ ಈಗಾಗಲೇ, ಅದು ಮುಖ್ಯಮಂತ್ರಿ ಕೂಡ ಈಗಾಗಲೇ ಹೇಳಿದ್ದಾರೆ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavoor Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.